ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಬಡತನವನ್ನು ದೂರ ಮಾಡಿಕೊಳ್ಳಲು, ದಾರಿದ್ರ್ಯವನ್ನು ದೂರ ಮಾಡಿಕೊಳ್ಳಲು, ನಮಗೆ ಬಂದಿರುವಂತಹ ಕಷ್ಟ ನಷ್ಟಗಳನ್ನು ದೂರ ಮಾಡಿಕೊಳ್ಳಲು ಶನಿವಾರದ ದಿನ ಮಾಡಿಕೊಳ್ಳುವಂಥ ಒಂದು ಚಿಕ್ಕ ಕೆಲಸದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಕೆಲಸ ಮಾಡೋದ್ರಿಂದ ನಿಮಗೆ ಇರುವಂತಹ ದಾರಿದ್ರ್ಯವೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ, ಅಷ್ಟೈಶ್ವರ್ಯ ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು. ಈ 5 ವಸ್ತುಗಳನ್ನು ನಿಮ್ಮ ಮನೆಯಿಂದ ಹೊರ ಹಾಕಬೇಕಾಗತ್ತೆ. ಹಾಗಿದ್ರೆ ಈ 5 ವಸ್ತುಗಳು ಯಾವುವು, ಯಾವ ವಸ್ತುಗಳನ್ನು ನಾವು ಯಾವ ಸಮಯದಲ್ಲಿ ಹೊರ ಹಾಕಬೇಕು ಅನ್ನೋದನ್ನೆಲ್ಲ ಕೂಡ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಪರಿಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಸ್ನೇಹಿತರೆ, ಕೆಲವೊಮ್ಮೆ ನಾವು ತುಂಬ ನೊಂದೋಗ್ಬಿಡ್ತೀವಿ. ಯಾಕೆ ಅಂತಂದರೆ ಎಲ್ಲ ತಂತ್ರಗಳನ್ನು ಮಾಡ್ತಾ ಇರ್ತೀವಿ, ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರ್ತೀವಿ, ದೇವಾಲಯಕ್ಕೆ ಹೋಗಿ ದೇವರಲ್ಲಿ ಮೊರೆ ಹೋಗ್ತಾ ಇರ್ತೀವಿ, ನನ್ನ ಕಷ್ಟಗಳನ್ನು ದೂರ ಮಾಡು, ನಮಗೂ ಕೂಡ ನೆಮ್ಮದಿಯಾಗಿರುವಂತಹ ಒಂದು ಶ್ರೀಮಂತಿಕೆಯ ಜೀವನವನ್ನು ನೀಡು, ನಮಗೆ ಬಂದಿರುವಂಥ ದಾರಿದ್ರ್ಯವನ್ನೆಲ್ಲ ಹೋಗಲಾಡಿಸು ಅಂತ. ಹೀಗೆ ಎಷ್ಟೇ ನಾವು ಕೇಳಿಕೊಂಡ್ರೂ ಯಾವುದು ಕೂಡ ನೆರವೇರಲ್ಲ. ಕೆಲವೊಮ್ಮೆ ಅದೃಷ್ಟ ಅನ್ನೋದು ನಮ್ಮ ಮನೆಯ ಬಾಗಿಲ ತನಕ ಬಂದು ಮನೆಯಿಂದ ಒಳಗಡೆ, ಅಂದರೆ ಆ ಹೊಸ್ತಿಲಿಂದ ಒಳಗಡೆ ಬರೋದಿಲ್ಲ. ಯಾಕೆ ಅಂತಂದರೆ ನಾವು ಮಾಡುವಂಥ ಒಂದಷ್ಟು ತಪ್ಪುಗಳು, ನಮ್ಮ ಮನೆಯಲ್ಲಿ ನಾವು ಒಂದಷ್ಟು ವಸ್ತುಗಳನ್ನು ಶೇಖರಿಸ್ಕೊಂಡು ಇಟ್ಕೊಂಡಿರೋದ್ರಿಂದ ನಮಗೆ ಈ ರೀತಿಯಾದಂಥ ದಾರಿದ್ರ್ಯ ಬಂದು ಕಾಡ್ತಾ ಇರುತ್ತೆ ಸ್ನೇಹಿತರೆ. ಹಾಗಿದ್ರೆ ಆ ವಸ್ತುಗಳು ಯಾವುದು, ಯಾಕೆ ನಾವು ಇವುಗಳನ್ನು ಹೊರ ಹಾಕಬೇಕು, ಅದೆಲ್ಲವನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಅರ್ಥವಾಗುತ್ತೆ ಯಾವ ಕೆಲಸ ಮಾಡಿದ್ರೆ ಒಳ್ಳೆಯದು ಅನ್ನೋದು. ಯಾಕೆಂದರೆ ಇದು ತುಂಬಾ ಇಂಪಾರ್ಟೆಂಟು. ಪ್ರತಿ ಮನುಷ್ಯನೂ ಕೂಡ ಈ ಥರದ ತಪ್ಪುಗಳನ್ನು ಮಾಡ್ತಾ ಇರ್ತಾನೆ. ಆ ವಸ್ತುಗಳ ಮೇಲಿರುವಂಥ ಸೆಂಟಿಮೆಂಟ್, ಹಾಗೆಯೇ ಆ ವಸ್ತುಗಳು ಮನೆಯಲ್ಲಿ ಇರಲಿ ಅನ್ನೋ ಒಂದು ಭಾವನೆಯಿಂದ ಮಾಡ್ತಾ ಇರ್ತಾನೆ. ಅದು ನಿಮ್ಮ ಜೀವನದ ಮೇಲೆ ಯಾವ ಮಟ್ಟಕ್ಕೆ ಪರಿಣಾಮವನ್ನು ಬೀರ್ತಾ ಇರುತ್ತೆ, ಎಷ್ಟೊಂದು ನೆಗೆಟಿವಿಟಿಯನ್ನು ನಿಮ್ಮ ಮನೆಯಲ್ಲಿ ತಂದೊಡ್ಡುತ್ತಿದೆ ಅನ್ನೋ ಒಂದು ಅರಿವು ಅಥವಾ ಪರಿಜ್ಞಾನ ನಿಮಗೆ ಇರೋದಿಲ್ಲ. ಇವತ್ತು ನಾನು ತಿಳಿಸ್ಕೊಡುವಂತಹ ರೀತಿಯಲ್ಲಿ ನೀವು ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ಸ್ನೇಹಿತರೆ ಎಲ್ಲ ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ, ಧನಾಭಿವೃದ್ಧಿ ಆಗತ್ತೆ, ಮಾಡುವಂಥ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಸಕ್ಸಸ್ ಆಗತ್ತೆ. ಒಂದು ಯೋಗಕಾರಕವಾದಂತಹ ದಿನಗಳು ನಿಮಗೆ ಬರುತ್ತೆ. ಮುಂಬರುವಂತಹ ಎಲ್ಲ ದಿನಗಳು ಕೂಡ ಖಂಡಿತ ಶುಭಪ್ರದಾಯಕವಾಗಿರುತ್ತೆ. ಆದರೆ ಈ ಒಂದು ಸೂಚನೆಗಳು ಏನು ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಈ ಪ್ರಕಾರದಲ್ಲಿ ನೀವು ನಡೆದುಕೊಂಡ್ರೆ ಮಾತ್ರ.
ಸ್ನೇಹಿತರೆ, ಶನಿವಾರದ ದಿನ ಮುಖ್ಯವಾಗಿ ನಾವು ಯಾವ ವಸ್ತುಗಳನ್ನು ಮನೆಯಿಂದ ಹೊರ ಹಾಕಬೇಕು ಅಂದರೆ, ಮೊದಲನೆಯ ವಸ್ತು ಹಳೆಯ ಬಟ್ಟೆಗಳು. ಕೆಲವೊಮ್ಮೆ ಬಟ್ಟೆಗಳು ಎಲ್ಲಿ ನೋಡಿ ಮನೆ ತುಂಬ ಬಟ್ಟೆಗಳು ಕಾಣಿಸ್ತಾ ಇರುತ್ತೆ, ಎಲ್ಲಂದ್ರಲ್ಲಿ ಬಟ್ಟೆಗಳು ಬಿದ್ದಿರುತ್ತೆ, ಅದು ಕಲರ್ ಹೋಗಿ ಮಾಸಿ ಹೋಗಿರುತ್ತೆ, ಅದನ್ನೇ ಹಾಕೋತಾ ಇರ್ತೀವಿ. ಅದು ಫುಲ್ಲು ಅರ್ಧೋಗಿರುತ್ತೆ, ಅಲ್ಲಲ್ಲಿ ಸೈಡಲ್ಲಿ ಸ್ಟಿಚಿಂಗ್ ಬಿಟ್ಕೊಂಡಿರುತ್ತೆ, ಅದೇ ಬಟ್ಟೆಯನ್ನು ಹಾಕ್ಕೊತಾ ಇರ್ತೀವಿ. ಇಲ್ಲ ಬಟ್ಟೆಗಳನ್ನೆಲ್ಲ ತೆಗೆದು, ಹಳೆ ಬಟ್ಟೆಗಳನ್ನು ತೆಗೆದು ಒಂದು ಬ್ಯಾಗಲ್ಲಿ ಹಾಕ್ಬಿಟ್ಟು ಮನೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಅದನ್ನು ಇಟ್ಟುಬಿಡ್ತೀವಿ, ಮರೆತು ಹಾಗೆ ಬಿಟ್ಬಿಡ್ತೀವಿ. ಆ ವಸ್ತುವನ್ನು ತೆಗೆದು ಹೊರಗಡೆ ಹಾಕೋದು ಇಲ್ಲ, ನಾವು ಬಳಸೋದು ಕೂಡ ಇಲ್ಲ. ಈ ರೀತಿ ಮಾಡ್ತಾ ಇರ್ತೀವಿ. ಖಂಡಿತ ಸ್ನೇಹಿತರೆ, ಈ ರೀತಿ ಮೂಟೆ ಕಟ್ಟಿ ಯಾವುದೋ ಒಂದು ಕಡೆ ಇಟ್ಟಂಥ ಹಳೆ ಬಟ್ಟೆಗಳು ನಿಮಗೆ ನೆಗೆಟಿವಿಟಿಯನ್ನು ಸುಲಭವಾಗಿ ನಿಮ್ಮ ಮನೆಗೆ ತಂದು ಕೊಡುತ್ತೆ. ಎಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ ಅಲ್ಲಿ ಕಷ್ಟಗಳು ತಪ್ಪಿದ್ದಲ್ಲ, ದಾರಿದ್ರ್ಯ ತಪ್ಪಿದ್ದಲ್ಲ. ಮೊದಲು ನೀವು ಮಾಡಬೇಕಾಗಿರುವಂಥ ಕೆಲಸವೇನಪ್ಪ ಅಂದರೆ, ಉಪಯೋಗಿಸದೇ ಇರುವಂತಹ ಹಳೆಯ ಬಟ್ಟೆಗಳು, ಮಾಸಿದ ಬಟ್ಟೆಗಳು, ಹರಿದ ಬಟ್ಟೆಗಳನ್ನು ಮನೆಯಿಂದ ಹೊರ ಹಾಕಬೇಕು. ಇದನ್ನು ಯಾರಿಗೂ ಕೂಡ ಕೊಡೋದಿಕ್ಕೆ ಹೋಗಬಾರ್ದು. ಯಾಕೆಂದರೆ ದಾರಿದ್ರ್ಯ ನಿಮ್ಮಲ್ಲಿರುವಂಥ ದಾರಿದ್ರ್ಯ ಅವರಿಗೆ ಅದು ಟ್ರಾನ್ಸ್ಫರ್ ಆಗುತ್ತೆ. ಹಾಗಾಗಿ ಈ ಒಂದಿಷ್ಟು ಬಟ್ಟೆಗಳನ್ನು ನೀವು ಮನೆಯಿಂದ ಹೊರ ಹಾಕಬೇಕು. ತುಂಬ ಆಸೆ ಪಟ್ಟು ತೊಗೊಂಡ್ಬಿಟ್ಟಿರ್ತೀರ, ಆ ಬಟ್ಟೆಗಳನ್ನು ಉಪಯೋಗಿಸೋದೇ ಇಲ್ಲ, ವರ್ಷಾನುಗಟ್ಲೆಯಿಂದ ಮೂಟೆ ಕಟ್ಟಿ ಅಲ್ಲೇ ಎಲ್ಲೋ ಒಂದು ಕಡೆ ಬಿಸಾಕ್ಬಿಟ್ಟಿರ್ತೀರ. ಅವುಗಳನ್ನು ಇಟ್ಕೊಳ್ಳೋಕ್ಕೂ ಮನಸ್ಸಿಲ್ಲ, ಬಿಸಾಕೋಕ್ಕೂ ಮನಸ್ಸಿಲ್ಲ ಅನ್ನೋ ಒಂದು ಸಿಚುಯೇಷನಲ್ಲಿ ಇರ್ತೀರ. ಅಂಥದ್ರ ಅವಶ್ಯಕತೆ ಇಲ್ಲ. ಖಂಡಿತವಾಗಿ ಅಂಥ ಬಟ್ಟೆಗಳು ಮಾಸಿರುವಂಥದ್ದು, ಕಿತ್ತೋಗಿರುವಂತಹ ಬಟ್ಟೆಗಳನ್ನು ಇಟ್ಕೊಳ್ಳೋದು ಶುಭಪ್ರದಾಯಕ ಅಲ್ಲ. ಬೀರುವಿನಲ್ಲಿ ಹರಿದ ಬಟ್ಟೆಗಳನ್ನು ಇಟ್ಕೊಳ್ಳೋದು ಕೂಡ ಲಕ್ಷ್ಮಿಗೆ ಅದು ಲಕ್ಷ್ಮಿ ಅನುಗ್ರಹವನ್ನು ಕುಗ್ಗಿಸುತ್ತೆ, ನೆಗೆಟಿವಿಟಿಯನ್ನು ತಂದುಕೊಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇಂತಹ ಬಟ್ಟೆಗಳನ್ನು ಯಾರೂ ಕೂಡ ದಯವಿಟ್ಟು ಮನೆಯಲ್ಲಿ ಇಟ್ಕೊಳ್ಬೇಡಿ, ಆ ಬಟ್ಟೆಗಳನ್ನು ಹೊರ ಹಾಕಬೇಕಾಗತ್ತೆ. ಇನ್ನು ಎರಡನೆಯ ವಸ್ತು ಅಂತಂದರೆ ಚಪ್ಪಲಿಗಳು. ಈ ಚಪ್ಪಲಿಗಳು ಕೂಡ ಅಷ್ಟೇ ಸ್ನೇಹಿತರೆ, ಅದನ್ನು ಕೂಡ ನೀವು ಅದು ಸ್ವಲ್ಪ ಕಿತ್ತೋಗಿರುತ್ತೆ, ಬೆಲ್ಟ್ ಕಿತ್ತೋಗಿರುತ್ತೆ, ಸ್ವಲ್ಪ ಇದಾಗಿರುತ್ತೆ, ಮತ್ತೆ ಅದನ್ನು ಏನು ಮಾಡ್ತೀರಾ, ಹೊಲಿಸ್ಕೋತೀರಾ, ತಂದು ಇಟ್ಕೋತೀರಾ, ಅದನ್ನೇ ಯೂಸ್ ಮಾಡ್ತಾ ಇರ್ತೀರಾ. ಕೆಳಗಡೆ ಎಲ್ಲ ಫುಲ್ಲು ಸೌದು ಪೂರ್ತಿ ಹಳೆಯ ಚಪ್ಪಲಿ ಆಗಿದ್ದರೂ ಕೂಡ ಅದನ್ನೇ ಉಪಯೋಗಿಸ್ತಾ ಇರ್ತೀರ. ನಿಮ್ಮ ದೇಹಕ್ಕೆ ಅದು ನಿಮ್ಮ ಒಂದು ಸಂಪಾದನೆಗೂ ಕೂಡ ಕುತ್ತನ್ನು ತರುತ್ತೆ, ನಿಮ್ಮ ದೇಹಕ್ಕೆ ನೆಗೆಟಿವಿಟಿಯನ್ನು ತಂದುಕೊಡುತ್ತೆ, ಎಲ್ಲ ಕೆಲಸದಲ್ಲೂ ಆಲಸ್ಯ ಉಂಟಾಗುತ್ತೆ, ಹಣ ಕೈಯಲ್ಲಿ ನಿಲ್ಲೋದಿಲ್ಲ, ದುಡಿಮೆ ಸರಿಯೋದಕ್ಕೆ ಮಾಡೋದಕ್ಕಾಗೋದಿಲ್ಲ, ಒಂದು ಮನಸ್ಸಿಗೆ ಒಂದು ರೀತಿಯ ಚಿಂತೆ ನಿಮಗೆ ಕಾಡ್ತಾ ಇರುತ್ತೆ. ಹಾಗಾಗಿ ಈ ಒಂದು ಚಪ್ಪಲಿಗಳು ಕೂಡ ನಿಮಗೆ ನೆಗೆಟಿವಿಟಿಯನ್ನು ತಂದುಕೊಡುತ್ತೆ ಸ್ನೇಹಿತರೆ. ಈ ರೀತಿಯ ಚಪ್ಪಲಿಗಳು, ಇಂತಹ ಚಪ್ಪಲಿಗಳನ್ನು ದಯವಿಟ್ಟು ಯಾರೂ ಕೂಡ ಧರಿಸಬೇಡಿ.
ಹಾಗೆಯೇ ಸ್ನೇಹಿತರೆ, ಇತ್ತೀಚಿನ ದಿನದ ಫ್ಯಾಷನ್ ಅಂತಂದರೆ ಅಲ್ಲಿ ಅಲ್ಲಿ ಕಿತ್ತಿರುವಂತಹ, ಪ್ಯಾಚ್ ಮಾಡಿರುವಂತಹ ಪ್ಯಾಂಟ್ಗಳನ್ನು ಧರಿಸೋದು, ಜೀನ್ಸ್ ಪ್ಯಾಂಟ್ಗಳನ್ನು ಧರಿಸೋದು. ಇದು ಕೂಡ ಸ್ನೇಹಿತರೆ ನಿಮಗೆ ನೆಗೆಟಿವಿಟಿಯನ್ನು ತಂದು ಕೊಡುತ್ತೆ. ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗೋದಕ್ಕೆ ಬಿಡೋದಿಲ್ಲ. ಈ ಫ್ಯಾಷನ್ ಹಿಂದೆ ನೀವು ಹೋದ್ರಿ ಅಂತಂದರೆ ನೆಗೆಟಿವಿಟಿಯನ್ನು ನೀವೇ ಕೈ ಬೀಸಿ ಕರೆದು ನಿಮ್ಮ ಬಳಿಗೆ ತಂದು ಇಟ್ಕೊಂಡಂಗೆ. ನಿಮ್ಮ ಮನೆಯಲ್ಲಿ ಈ ರೀತಿಯ ಪ್ಯಾಂಟ್ಗಳು, ಈ ರೀತಿಯ ಶರ್ಟ್ಗಳು ಇತ್ತು ಅಂದ್ರೂ ಕೂಡ ಅದು ಕೂಡ ನೆಗೆಟಿವಿಟಿಯನ್ನು ಸುಲಭವಾಗಿ ಆಕರ್ಷಿಸುತ್ತೆ. ಹಾಗಾಗಿ ಈ ರೀತಿ ಕಿತ್ತೋಗಿರುವಂತಹ ಬಟ್ಟೆಗಳನ್ನು ಧರಿಸೋದ್ರಿಂದನೂ ಕೂಡ ಜೀವನದಲ್ಲಿ ನೀವು ಸಕ್ಸಸ್ ಅನ್ನೋದು ಕಾಣೋದಿಲ್ಲ. ಹಾಗಾಗಿ ಈ ರೀತಿ ಬಟ್ಟೆಗಳು, ಚಪ್ಪಲಿಗಳನ್ನು ಧರಿಸೋದನ್ನು ಬಿಟ್ಟು ಅವುಗಳನ್ನು ಫಸ್ಟು ನಿಮ್ಮ ಮನೆಯಲ್ಲಿ ಇತ್ತು ಅಂದರೆ ಅದನ್ನು ಹೊರ ಹಾಕಿ. ಇನ್ನು ಮೂರನೆಯದಾಗಿ ಮನೆಯಲ್ಲಿ ಮುಗ್ಗಿರುವಂತಹ ವಸ್ತುಗಳು, ಕಟ್ಟಾಗಿರುವಂತಹ ವಸ್ತುಗಳು, ಮುರಿದಿರುವಂತಹ ವಸ್ತುಗಳನ್ನು ದಯವಿಟ್ಟು ಇಟ್ಕೊಬೇಡಿ. ಈಗ ಮುರಿದ ಫರ್ನಿಚರ್ಗಳಿಗೆ ಮೊಳೆ ಹೊಡೆದ್ಬಿಟ್ಟು ಹೇಗೋ ಅದನ್ನು ಒಂದು ಅಂಟಿಸಿ ಅದನ್ನು ಇಟ್ಕೊಂಡ್ಬಿಟ್ಟಿರ್ತೀರ. ಇದು ಕೂಡ ನಿಮ್ಮ ಮನೆಗೆ ನೆಗೆಟಿವಿಟಿಯನ್ನು ತಂದೊಡ್ಡುತ್ತೆ. ಮುರಿದ ಫರ್ನಿಚರ್ಗಳನ್ನು ನೀವು ಇಟ್ಕೊಳ್ಳೇಬೇಡಿ. ಹಾಗೆ ಅನಂತರವಾಗಿ ಈ ಒಂದು ಕಪ್ಪುಗಳು, ಪಾತ್ರೆಗಳು ಅದು ಕೂಡ ಸ್ವಲ್ಪ ತೂತ ಆಗಿರುತ್ತೆ. ಆ ತೂತ ಆಗಿರುವಂಥ ಪಾತ್ರೆಯನ್ನೇ ಬಳಸ್ತಾ ಇರ್ತೀರ, ಅದನ್ನು ಕೂಡ ಇಟ್ಕೊಳ್ಳೋದು ಒಳ್ಳೆಯದಲ್ಲ. ಕಾಫಿ ಮಗ್ಗುಗಳು ಅದು ಕೂಡ ಮುರಿದೋಗಿರುತ್ತೆ, ಅದಕ್ಕೆ ಫೆವಿಕ್ವಿಕ್ ತಂದು ಅಂಟಿಸ್ಬಿಟ್ಟು ಅದನ್ನು ಕೂಡ ಒಂದು ಡೆಕೋರೇಷನ್ ಐಟಮ್ ಥರ ಇಟ್ಕೊಂಡ್ಬಿಟ್ಟಿರ್ತೀರಾ. ಇನ್ನು ಡೆಕೋರೇಷನ್ ಐಟಮ್ಗಳು ಅಷ್ಟೇ ಸ್ನೇಹಿತರೆ, ಶೋಗೆ ಇಟ್ಟಿರುವಂಥ ಐಟಮ್ಸ್ಗಳು ಕೂಡ ಮುರಿದೋಗಿರುತ್ತೆ, ಅದನ್ನು ಕೂಡ ಏನಾದರೂ ಗಮ್ ಹಾಕಿ ಪ್ಯಾಚ್ ಮಾಡಿ ಅದನ್ನು ಇಟ್ಟಿರ್ತೀರಾ, ಅದು ಕೂಡ ಮನೆಗೆ ಒಳ್ಳೆಯದಲ್ಲ. ಇನ್ನು ಫೋಟೋಗಳು ಕೂಡ ಗಾಜು ಏನಾದರೂ ಒಡೆದೋಗಿರುತ್ತೆ, ಆದರೂ ಕೂಡ ಆ ಫೋಟೋಗಳನ್ನು ಇಟ್ಕೊಂಡಿರ್ತೀರಾ, ಆ ಒಂದು ಫ್ರೇಮ್ಗಳನ್ನು ಇಟ್ಕೊಂಡಿರ್ತೀರಾ, ಇದು ಕೂಡ ನಿಮಗೆ ನೆಗೆಟಿವಿಟಿಯನ್ನು ತಂದು ಕೊಡುತ್ತೆ. ಒಟ್ಟಾರೆಯಾಗಿ ಮುಗ್ಗಿದಂಥ, ಮಾಸಿದಂಥ, ಒಡೆದಂಥ, ಮುರಿದು ಹೋದಂಥ ಒಂದಷ್ಟು ಪದಾರ್ಥಗಳನ್ನು ನೀವು ಯಾವತ್ತೂ ಕೂಡ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಅದನ್ನು ತಕ್ಷಣವೇ ನೀವು ತೆಗೆದು ಹೊರ ಹಾಕಬೇಕು. ಶನಿವಾರದ ದಿನ ಹೊರ ಹಾಕಬೇಕು. ಶನಿಕಾರಕ ಇವು ನೆಗೆಟಿವಿಟಿಯನ್ನು ತಂದು ಕೊಡುವಂಥದ್ದು. ಹಾಗಾಗಿ ಶನಿವಾರದ ದಿನ ಅದನ್ನು ಹೊರ ಹಾಕಬೇಕಾಗತ್ತೆ. ಹಾಗೆ ತಟ್ಟೆಗಳು ಅಷ್ಟೇ, ಲೋಟಗಳು ಅಷ್ಟೇ, ಅಲ್ಲಲ್ಲಿ ಭಾಗ ಬಿಟ್ಟಿರುತ್ತೆ, ದಂಕಿ ಹೋಗಿರುತ್ತೆ, ಪಾತ್ರೆಗಳು ದಂಕಿ ಹೋಗಿರುತ್ತೆ, ಅದರಲ್ಲೇ ಅಡುಗೆಯನ್ನು ಮಾಡ್ಕೊಂಡು ಅದರಲ್ಲೇ ಸೇವನೆ ಮಾಡ್ತಾ ಇರ್ತೀವಿ, ಅದು ಕೂಡ ನಮ್ಮ ದೇಹಕ್ಕೆ ನೆಗೆಟಿವಿಟಿಯನ್ನು ತರ್ತಾ ಇರುತ್ತೆ. ಈ ರೀತಿ ಒಡೆದ ತಟ್ಟೆಗಳು, ಒಡೆದ ಲೋಟಗಳು, ದಂಕಿದ ಪಾತ್ರೆಗಳು ಇಂಥವನ್ನು ಕೂಡ ಯೂಸ್ ಮಾಡುವುದು ಒಳ್ಳೆಯದಲ್ಲ ಸ್ನೇಹಿತರೆ. ಇದನ್ನೆಲ್ಲ ಕೂಡ ಹೊರ ಹಾಕಬೇಕು. ಇನ್ನು ರೇಷನ್ ಡಬ್ಬಗಳು ಕೂಡ, ರೇಷನ್ ಸ್ಟೀಲ್ ಬಾಕ್ಸ್ಗಳೆಲ್ಲ ಭಾಗ ಬಿಟ್ಬಿಟ್ಟಿರುತ್ತೆ, ಅದರಲ್ಲೇ ನಾವು ರೇಷನ್ ಎಲ್ಲ ಹಾಕಿ ಇಟ್ಬಿಡ್ತೀವಿ. ಇದು ಕೂಡ ಅಷ್ಟೇ ನಿಮ್ಮ ಜೀವನಕ್ಕೆ ಕುತ್ತು ಅಂತಲೇ ಹೇಳ್ಬೋದು. ನೆಗೆಟಿವಿಟಿಯನ್ನು ಸುಲಭವಾಗಿ ನಿಮ್ಮ ಮನೆಗೆ ತಂದು ಕೊಡುತ್ತೆ.
ಇನ್ನು ನಾಲ್ಕನೆಯದು, ಸತ್ತಂಥ ವ್ಯಕ್ತಿಗಳ ಆಭರಣಗಳನ್ನು ಧರಿಸೋದು, ಅವರ ಉಟ್ಟಂತಹ ಉಡುಗೆ ತೊಡುಗೆಗಳನ್ನು ಧರಿಸೋದು ಕೂಡ ನೆಗೆಟಿವಿಟಿಯನ್ನು ತರುತ್ತೆ. ಅವರಿಗೆ ಬಂದಿರುವ ದಾರಿದ್ರ್ಯ ನಿಮಗೆ ಬರುತ್ತೆ, ನಿಮಗೆ ಟ್ರಾನ್ಸ್ಫರ್ ಆಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಸತ್ತಂಥ ವ್ಯಕ್ತಿಗಳ ಆಭರಣಗಳು ಅಂದರೆ ಅವರು ಉಪಯೋಗಿಸಿ ಬಿಟ್ಟಿರುವಂಥ ಆಭರಣಗಳನ್ನ ಹಾಗೇ ಧರಿಸೋದಕ್ಕೆ ಹೋಗಬೇಡಿ. ಆ ಆಭರಣಗಳನ್ನು ಬೇಕಾದರೆ ನೀವು ಮುರಿಸ್ಬಿಟ್ಟು ಬೇರೆ ಏನಾದರೂ ಆಭರಣವನ್ನು ನೀವು ತಗೊಂಡು ಹಾಕೋಬೋದು ಹೊರತು ಅವ್ರು ಹಾಕಿದಂಥ ಅದೇ ಓಲೆಗಳು, ಅದೇ ಸರಗಳನ್ನು, ಅದೇ ಒಂದು ಬಳೆಗಳನ್ನು ನೀವು ಧರಿಸೋದಕ್ಕೆ ಹೋಗಬೇಡಿ. ಖಂಡಿತ ಇದು ನಿಮಗೆ ಶ್ರೇಯಸ್ಸಲ್ಲ. ನೀವೇನೋ ಒಂದು ಸೆಂಟಿಮೆಂಟಿಗೆ, ಒಂದು ಪ್ರೀತಿಯಿಂದ ಅದನ್ನು ನೀವು ಇಟ್ಕೊಂಡ್ರು, ಬೆಲೆ ಬಾಳುವಂಥ ವಸ್ತು ಅಂತ ಇಟ್ಕೊಂಡ್ರು ಅದು ತೊಟ್ಟಂಥ ಸಂದರ್ಭದಲ್ಲಿ ಅದು ಕೂಡ ನಿಮಗೆ ನೆಗೆಟಿವಿಟಿಯನ್ನು ತಂದು ಕೊಡುತ್ತೆ, ನಿಮಗೆ ಜೀವನದಲ್ಲಿ ವೃದ್ಧಿ ಆಗೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಈ ಒಂದು ನೆಗೆಟಿವಿಟಿ ತಂದು ಕೊಡುವಂತಹ ಈ ವಸ್ತುಗಳನ್ನು ಕೂಡ ನೀವು ಬಳಸಬಾರ್ದು. ಇನ್ನು ಐದನೆಯದು ಅಂತಂದರೆ, ಮನೆಯಲ್ಲಿ ಯಾವ ವಸ್ತು ಹೆಂಗೆ ಅಂದರೆ ಹಾಗೆ ಬಿಸಾಕಿರುವಂಥದ್ದು. ಮಕ್ಕಳು ಶೂಸ್ಗಳು ಅಲ್ಲಂದ್ರಲ್ಲಿ ಬಿದ್ದಿರೋದು, ಸಾಕ್ಸ್ಗಳಲ್ಲಂದ್ರಲ್ಲಿ ಬಿದ್ದಿರೋದು, ಅವರ ಆಟ ಸಾಮಾನುಗಳಲ್ಲಂದರೆ ಅಲ್ಲಿ ಬಿದ್ದಿರೋದು, ಬಟ್ಟೆಗಳಲ್ಲಂದ್ರಲ್ಲಿ ಬಿದ್ದಿರೋದು, ಒಟ್ಟಾರೆಯಾಗಿ ಯಾವ ಮನೆಯಲ್ಲಿ ಸರಿಯಾದ ಜೋಡಣೆ ಇರೋದಿಲ್ಲ, ಅಚ್ಚುಕಟ್ಟು ಇರೋದಿಲ್ಲ, ಕ್ಲೀನ್ ಇರೋದಿಲ್ಲ, ಕಸಗಳು ಎಲ್ಲಂದ್ರಲ್ಲಿ ಬಿದ್ದಿರುತ್ತೆ, ಎಲ್ಲಂದ್ರಲ್ಲಿ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುತ್ತೆ, ಅಂತಹ ಮನೆಯಲ್ಲಿ ದಾರಿದ್ರ್ಯ ಕಟ್ಟಿಟ್ಟ ಬುತ್ತಿ. ಮುಖ್ಯವಾಗಿ ಮನೆಯಲ್ಲಿರುವಂತಹ ಗೃಹಿಣಿಯರು ಜವಾಬ್ದಾರಿಯಿಂದ ಇದನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ಮನೆಯನ್ನು ಶುಭ್ರವಾಗಿ ಇಟ್ಕೋಬೇಕು. ಮನೆಯನ್ನು ನೀಟಾಗಿ ಮೂಲೆ ಮೂಲೆಗಳೆಲ್ಲ ಗುಡಿಸ್ಕೊಂಡು ಆ ನೆಲವನ್ನು ಸ್ವಚ್ಛಗೊಳಿಸ್ಕೊಂಡು ಇಟ್ಕೊಂಡಿರಬೇಕು. ಅಂತಹ ಮನೆಯಲ್ಲಿ ದಾರಿದ್ರ್ಯ ಬರುವುದಿಲ್ಲ, ಲಕ್ಷ್ಮಿ ಅನುಗ್ರಹ ಇರುತ್ತೆ, ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ಲಭಿಸುತ್ತೆ. ನಾನಿವತ್ತು ತಿಳಿಸ್ಕೊಟ್ಟಂತಹ ಇಂತಹ ವಸ್ತುಗಳನ್ನು ನೀವು ಹೊರಗೆ ಹಾಕಬೇಕು, ಕಸ ಕಡ್ಡಿಗಳನ್ನು ಬಿಡಬೇಡಿ. ಅಲ್ಲಂದ್ರಿಲ್ಲಿ ಚೆಲ್ಲಾಪಿಲ್ಲಿ ಆಗಿದ್ರೆ ನಾವೇ ಒಂದು 5 ನಿಮಿಷ ಬಂದು ಮನೆಯಲ್ಲಿ ಕೂತ್ಕೊಂಡ್ರೆ ಮಾನಸಿಕವಾಗಿ ಹಿಂಸೆ ಆಗ್ತಾ ಇರುತ್ತೆ. ಅಂತಹ ಜಾಗಗಳಲ್ಲಿ ಹೋಗಿ ಒಂದು 5 ನಿಮಿಷ ಕುತ್ಕೊಳ್ಳೋದಕ್ಕೂ ಕೂಡ ನಾವು ಇಷ್ಟಪಡೋದಿಲ್ಲ. ಹೀಗಿರಬೇಕಾದ್ರೆ ಅಂತಹ ಮನೆಗೆ ಲಕ್ಷ್ಮಿ ಯಾವ ರೀತಿ ಆವಾಹನೆ ಆಗ್ತಾಳೆ, ಲಕ್ಷ್ಮಿ ಹೇಗೆ ಬಂದು ಆ ಮನೆಯಲ್ಲಿ ಕೂತ್ಕೋತಾಳೆ? ಹಾಗಾಗಿ ಮನೆಯಲ್ಲಿ ಅಲ್ಲಿ ಎಲ್ಲಂದ್ರಲ್ಲಿ ಚೆಲ್ಲಾಪಿಲ್ಲಿ ಆಗೋದಕ್ಕೆ ವಸ್ತುಗಳನ್ನು ಬಿಡಬಾರ್ದು. ಅಡುಗೆ ಮನೆಯೆಲ್ಲ ಸ್ವಚ್ಛವಾಗಿರಬೇಕು. ಸಿಂಕಲ್ಲಿ ಪಾತ್ರೆಗಳ ರಾಶಿಗಳನ್ನು ತುಂಬಿಟ್ಟು ಹಾಗೆ ಗಲೀಜು ಹೊಡಿಸ್ಕೊಂಡು ಸ್ಮೆಲ್ ಹೊಡಿಸ್ಕೊಂಡು ಇರಲೇಬಾರ್ದು. ಇದನ್ನೆಲ್ಲ ಶುಭ್ರವಾಗಿ ಇಟ್ಕೊಳ್ಬೇಕು. ಕಸ ಕಡ್ಡಿಗಳು ಏನೇ ಇದ್ರೂ, ವೇಸ್ಟ್ ಪದಾರ್ಥಗಳು ಏನೇ ಇದ್ರೂ ಕೂಡ, ಉಪಯೋಗಿಸದೇ ಇರುವಂಥ ವಸ್ತು ಪದಾರ್ಥಗಳು ಏನೇ ಇದ್ರೂ ಕೂಡ, ಅಳಿಸಿದಂಥ ಆಹಾರ ಪದಾರ್ಥಗಳಿದ್ರೂ ಕೂಡ ಅದನ್ನು ಯಾವುದೂ ಕೂಡ ಒಳಗಡೆ ಇಟ್ಕೊಳ್ಬಾರ್ದು, ಅದನ್ನು ಹೊರ ಹಾಕಬೇಕು. ಹೀಗೆ ಮಾಡಿದರೆ ಮಾತ್ರ ಮನೆಯಲ್ಲಿರುವಂಥ ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಈ ವಸ್ತುಗಳನ್ನೆಲ್ಲ ನೀವು ಉಪಯೋಗಿಸದೇ ಇರುವಂಥ ಈ ವಸ್ತುಗಳನ್ನು, ಹಳೆ ಫೋಟೋಗಳನ್ನು, ಈ ಥರದ ವಸ್ತುಗಳು ಏನೇ ಇದ್ದರೂ ಕೂಡ ಅದನ್ನು ಎಲ್ಲಾದರೂ ದೂರ ತೆಗೆದುಕೊಂಡೋಗಿ, ಮನೆಯಿಂದ ತುಂಬ ದೂರ ತೆಗೆದುಕೊಂಡೋಗಿ ಬಿಸಾಕಬೇಕು.
ಯಾವುದೇ ನದಿಗೆ, ಕೆರೆಗೆ ಅದನ್ನು ಬಿಸಾಕಬೇಡಿ. ಯಾಕಂದರೆ ಈ ಪರಿಸರವನ್ನು ಮಾಲಿನ್ಯ ಮಾಡಿದರೂ ಕೂಡ ಅಷ್ಟೊಂದು ಶುಭವಲ್ಲ. ಹಾಗಾಗಿ ಇದನ್ನು ಸಾಧ್ಯವಾದಷ್ಟು ಒಂದಷ್ಟು ದೂರ ತೆಗೆದುಕೊಂಡೋಗಿ ಬಿಸಾಕ್ಬಿಡಿ. ನಿಮಗಿರುವ ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅನಂತರವಾಗಿ ಮನೆಗೆ ಬಂದು ಕೈಕಾಲು ಮುಖವನ್ನು ಶುಭ್ರಗೊಳಿಸ್ಕೊಂಡು ಅನಂತರವಾಗಿ ಒಂದು ಬಕೆಟ್ ನೀರಿಗೆ ಕಲ್ಲುಪ್ಪನ್ನು ಹಾಕಿ ಅದನ್ನು ಕರಗಿಸ್ಬಿಟ್ಟು ಆ ಕಲ್ಲುಪ್ಪಿನ ನೀರಿಗೆ ಕೈ ಇಟ್ಟುಬಿಟ್ಟು ನಮ್ಮ ಮನೆಯ ನೆಗೆಟಿವಿಟಿ, ನಮ್ಮ ಮನೆಯ ದಾರಿದ್ರ್ಯವನ್ನೆಲ್ಲ ಸಂಪೂರ್ಣವಾಗಿ ನಿವಾರಣೆ ಮಾಡಿದ್ದಕ್ಕೆ ಧನ್ಯವಾದಗಳು, ಕಲ್ಲುಪ್ಪಿಗೆ ಧನ್ಯವಾದಗಳನ್ನು ತಿಳಿಸಿ, ಯೂನಿವರ್ಸಿಗೆ ಧನ್ಯವಾದಗಳನ್ನು ತಿಳಿಸಿ, ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯವನ್ನೆಲ್ಲ ಸಂಪೂರ್ಣ ನಿವಾರಣೆ ಮಾಡಿ ನಮಗೆ ಅದೃಷ್ಟ ಐಶ್ವರ್ಯವನ್ನು ತಂದು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಯೂನಿವರ್ಸ್ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆಯಲ್ಲಿರುವಂಥ ನೆಗೆಟಿವಿಟಿಯನ್ನೆಲ್ಲ ಸಂಪೂರ್ಣವಾಗಿ ಹೊರ ಹಾಕ್ಬಿಡಿ. ಇದೆಲ್ಲವೂ ಕೂಡ ಸೂರ್ಯಾಸ್ತ ಆಗುವುದ್ರೊಳಗಡೆನೆ ಮುಗ್ದಿರಬೇಕು ಇಷ್ಟು ಕೆಲಸ. ಇನ್ನು ಸೂರ್ಯಾಸ್ತದ ನಂತರ ಒಂದು 6:30 7 ಗಂಟೆ ಸಮಯದಲ್ಲಿ ಒಂದು ಮಣ್ಣಿನ ಪ್ಲೇಟನ್ನು ತೆಗೆದುಕೊಳ್ಳಿ, ಅಥವಾ ನೀವು ಧೂಪ ಹಾಕೋದಕ್ಕೆ ಯಾವುದಾದ್ರೂ ಒಂದು ಪ್ಲೇಟೋ ಬಟ್ಲೋ ಇಟ್ಕೊಂಡಿದ್ದೀರಾ ಅಂದರೆ ಅದನ್ನು ತೆಗೆದುಕೊಂಡು ಅದರಲ್ಲಿ 5 ಕರ್ಪೂರ, 5 ಲವಂಗವನ್ನು ಹಾಕಿ ಅದಕ್ಕೆ ಒಂದು ಧೂಪವನ್ನು ಹಾಕ್ಬಿಡಿ. ಅದಕ್ಕೆ ಬೆಂಕಿ ಇಟ್ಬಿಟ್ಟು ಅದರಲ್ಲಿ ಬರುವಂತಹ ಹೊಗೆ ಏನಿರುತ್ತೆ, ಲವಂಗದ ಹೊಗೆ, ಅದೆಲ್ಲವೂ ಕೂಡ ಮನೆಯ ಮೂಲೆ ಮೂಲೆಗೆ ತೆಗೆದುಕೊಂಡು ಹೋಗಿ ತೋರಿಸ್ಬಿಡಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವಿಟಿ ಸಂಪೂರ್ಣವಾಗಿ ನಿವಾರಣೆ ಆಗತ್ತೆ. ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ದೋಷಗಳು, ಕಣ್ದೃಷ್ಟಿಗಳಾಗಿರಲಿ, ಯಾವುದೇ ಕೆಟ್ಟ ಶಕ್ತಿಗಳಿದ್ರೂ ಕೂಡ ಎಲ್ಲ ನಿವಾರಣೆ ಆಗುತ್ತೆ. ಇದರ ಮೇಲೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಾ ಹೋಗುತ್ತೆ. ಅದೃಷ್ಟ ಐಶ್ವರ್ಯ ಕೂಡಿ ಬರುತ್ತೆ. ಕುಟುಂಬದಲ್ಲಿ ಸಾಮರಸ್ಯವಿರುತ್ತೆ. ಕುಟುಂಬ ಸುಖಕರವಾಗಿ ಜೀವನ ಪರ್ಯಂತ ನೆಮ್ಮದಿಯುತವಾಗಿರ್ತೀರಾ. ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯ ವಸ್ತುಗಳನ್ನು ಮನೆಯಲ್ಲಿ ನೀವು ಇಟ್ಕೊಳ್ಳೇಬೇಡಿ. ಈ ಥರದ ವಸ್ತುಗಳು ಏನಾದರೂ ಒಡೆದೋಯ್ತು ಅಂದ ತಕ್ಷಣ ತಕ್ಷಣ ನೀವು ಹೊರ ಹಾಕ್ಬಿಡ್ಬೇಕು. ಇಲ್ಲದೇ ಇದ್ದರೆ ನೀವು ಎಷ್ಟೇ ದುಡಿದ್ರೂ ಕೂಡ ನಿಮ್ಮ ಕೈಯಲ್ಲಿ ನಯಾ ಪೈಸಾ ಕೂಡ ನಿಲ್ಲೋದಿಲ್ಲ. ಹಣ ಬಂದ ಹಣ ಬಂದ ಹಾಗೆ ಹೊರಟೋಗ್ಬಿಡುತ್ತೆ. ಇಷ್ಟು ಸಲ ಪ್ರಯತ್ನ ಪಟ್ಟರೂ ಕೂಡ ನೀವು ಇಂತಹದೇ ತಂತ್ರ ಮಂತ್ರಗಳನ್ನು ಮಾಡಿ ಯಾವುದೇ ದೇವಾಲಯಗಳಿಗೂ ಸುತ್ತಿದ್ರೂ ಕೂಡ ಖಂಡಿತ ನಿಮ್ಮ ಬಾಗಿಲ ತನಕ, ನಿಮ್ಮ ಹೊಸ್ತಿಲ ತನಕ ಅದೃಷ್ಟ ದೇವತೆ ಬಂದು ನಿಮ್ಮ ಮನೆಯ ನೋಡಿದ ತಕ್ಷಣ ಮನೆ ಒಳಗೂ ಕೂಡ ಕಾಲಿಡದೆ ಹಾಗೆ ಹೊರಟೋಗ್ಬಿಡ್ತಾಳೆ. ಸೊ ಹಾಗಾಗಿ ಸ್ನೇಹಿತರೆ, ಇವತ್ತು ನಾನು ತಿಳಿಸಿಕೊಟ್ಟಂತಹ ಪ್ರಕಾರವಾಗಿ ನೀವು ನಿಮ್ಮ ಮನೆಯನ್ನು ಇಟ್ಕೊಳ್ಳಿ. ಈ ವಸ್ತುಗಳನ್ನೆಲ್ಲ ಹೊರಹಾಕಿ ಅದೃಷ್ಟ, ಐಶ್ವರ್ಯ, ಹಣ ಎಲ್ಲವೂ ಕೂಡ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಸೊ ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.